ಶ್ರಾವಣಿಯ ಪ್ರಶ್ನೆಗಳಿಗೆ ಉತ್ತರವಿರಲಿಲ್ಲ. ಅವಳು ಶಿಶಿರನದೇ ಕಾರಿನಲ್ಲಿ ಹೋಗಿ ಹೋಟೆಲ್ನಲ್ಲಿದ್ದ ಪ್ರಶಾಂತಿನಿಯನ್ನು ಗೋಮತಿಯನ್ನು ಕೋಣನಕುಂಟೆಯ ಮನೆಗೆ ಬಿಟ್ಟು ಬಂದಿದ್ದಳು. ಹಿಂತಿರುಗಲೆಂದು ಮೊದಲೇ ತನ್ನ ಡ್ರೈವರ್ನಿಗೆ ಹೇಳಿ ತನ್ನ ಮರ್ಸಿಡಿಸ್ ತರಿಸಿಕೊಂಡಿದ್ದಳು. ಪವರ್ ಟವರ್ಸ್ಗೆ ಕಾಲಿಟ್ಟು ದಿನಗಳೇ ಆಗಿದ್ದವೆಂಬುದು ನೆನಪಿತ್ತಾದರೂ ಆಫೀಸಿಗೆ ಹೋಗಿ ಕೂಡುವ ಮನಸ್ಥಿತಿ ಅವಳದ್ದಾಗಿರಲಿಲ್ಲ. ತೀರಾ ಆಫೀಸಿನ ತನಕ ಹೋದವಳು ನಿರ್ಧಾರ ಬದಲಿಸಿ ಅನತಿ ದೂರದಲ್ಲಿದ್ದ ಶರ್ಮಿಳಾ ಆಂಟಿಯ ಮನೆಯ ಕಡೆಗೆ ಕಾರು ತಿರುಗಿಸಲು ಹೇಳಿಬಿಟ್ಟಳು. ಶರ್ಮಿಳೆಯೊಂದಿಗೆ ಮಾತು ಬೇಕಾಗಿಲ್ಲ. ಕೊಂಚ ಹೊತ್ತು ಸುಮ್ಮನೆ ಜೊತೆಗಿದ್ದರೂ ಮನಸ್ಸಿಗೆ ಎಷ್ಟೋ ಸಮಾಧಾನ ಸಿಕ್ಕೀತು ಅನ್ನಿಸಿತ್ತು. ಆದರೆ ಅವತ್ತು ತನ್ನ ಮನೆಯ ನಡುಮನೆಯಲ್ಲಿ ಎದಿರಾದ ಶರ್ಮಿಳೆ ಇದ್ದಳಲ್ಲ, ಆ ಸ್ಥಿತಿಯಲ್ಲಿ ಅವಳನ್ನ ಶ್ರಾವಣಿ ಯಾವತ್ತೂ ನೋಡಿರಲಿಲ್ಲ. ಶರ್ಮಿಳೆಯ ಕಣ್ಣು ಅತ್ತು ಅತ್ತು ಕೆಂಪಗೆ ಬಾತು ಹೋಗಿದ್ದವು. ಎಲ್ಲೋ ಈ ಬದುಕೆ ಬೇಸರವಾಗಿ ಪ್ರಾಣ ಕಳೆದುಕೊಂಡು ಬಿಡಲ ಅಂತ ಆಗಷ್ಟೇ ಯೋಚಿಸುತ್ತಿದ್ದಳೇನೋ ಎಂಬಂತೆ ಕಂಡಿದ್ದಳು. ಅವಳ ಶರೀರದಲ್ಲಿ ತ್ರಾಣವೇ ಉಳಿದಿರಲಿಲ್ಲ. ತಾರಾಡುತ್ತಲೇ ಎದ್ದು ಬಂದ ಶ್ರಾವಣಿಯನ್ನ ತಬ್ಬಿಕೊಂಡು ಅದೇಕೋ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಿದ್ದಳು. ಏನಾಯ್ತು ಆಂಟಿ ಅಂತ ಕೇಳಿದ ಶ್ರಾವಣಿಗೆ ಅವಳು ಕೊಟ್ಟ ಉತ್ತರ, ಶಿಶಿರ್ ಚಂದ್ರ ಅಷ್ಟೇ. ಆ ಪಲಕಿನಲ್ಲಿ ಯಾವ ಅಮೃತವಿತ್ತು? ಶ್ರಾವಣಿಗೆ ಅದು ಅನುಭೂತಿಗೆ ಬಂತಾದರೂ ಸ್ಪಷ್ಟವಾಗಿ ಗೊತ್ತಾಗಲಿಲ್ಲ. ಕೆಲ ಸಮಯದ ನಂತರದ ಸನ್ನಿವೇಶ. ಇಲ್ಲ ಆಂಟಿ, I beg you, ದಯವಿಟ್ಟು ಅದೊಂದು ಕೆಲಸ ಮಾಡ್ಬಿಡಬೇಡಿ. ಆ ತುಂಬು ಜೀವಗಳಿಗೆ, ಅವರ ಲೋಕನಿಂದಿತ ಮನಸ್ಸುಗಳಿಗೆ ಇಂಥದ್ದೊಂದು ಆಘಾತ ತಡೆದುಕೊಳ್ಳುವ ಶಕ್ತಿ ಖಂಡಿತ ಇಲ್ಲ. ಅವರವರ ಗೂಡಿನಲ್ಲಿ ಅವರವರು ಬೆಚ್ಚಗಿರ್ಲಿ. ನಿಮಗಿಂತ ಚಿಕ್ಕವಳು ನಾನು, ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ದಯವಿಟ್ಟು ಶಿಶಿರ್ ಹತ್ರ ಆಗ್ಲಿ ಪ್ರಶಾಂತಿನಿಯ ಹತ್ತಿರವಾಗ್ಲಿ ನೀವು ಈ ವಿಷಯ ಮಾತಾಡಬೇಡಿ. ಈ ವಿಷಯ ಅಷ್ಟೇ ಅಲ್ಲ, ಯಾವ ವಿಷಯವನ್ನು ಮಾತಾಡ್ಲೇಬೇಡಿ. I beg you ಅಂದ ಶ್ರಾವಣಿಯ ದನಿಯಲ್ಲಿ ಕೊಂಚ ವಿನಂತಿ ಇತ್ತು, ಅದಕ್ಕೆ ಮಿಗಿಲಾದ ಅಪ್ಪಣೆಯಿತ್ತು. ಅವಳನ್ನೇ ಒಮ್ಮೆ ತಲೆ ಎತ್ತಿ ನೋಡಿದಳು ಶರ್ಮಿಳಾ. ಶ್ರಾವಣಿ ಆಗಲೇ ಇನ್ನೊಂದು ಪ್ರಪಂಚಕ್ಕೆ ಹೊರಟು ಹೋಗಿದ್ದವಳಂತೆ ಕಾಣುತ್ತಿದ್ದಳು. ಇದು ನಿಜಕ್ಕೂ ಹೀಗಾಗಲಿಕ್ಕೆ ಸಾಧ್ಯವಾ? ಯಾರ ಬದುಕಿನೊಂದಿಗೂ ಆಗದಂತಹ, ಸಂಭವಿಸದಂತಹ ಘಾತ, ಆಘಾತ, ಅಚ್ಚರಿಗಳು ತನ್ನದೇ ಬದುಕಿನ ಸುತ್ತ ಯಾಕೆ ಸಂಭವಿಸುತ್ತವೆ? ನನಗೆ ಯಾಕೆ ಹೀಗಾಗುತ್ತದೆ?
ಭಗವಂತ, ಇದೊಂದು ಸುದ್ದಿ, ಇದೊಂದೇ ಒಂದು ಸುದ್ದಿ ಶಿಶಿರನಿಗಾಗಲಿ ಪ್ರಶಾಂತಿನಿಗಾಗಲಿ ತಲುಪದಂತೆ ನೋಡ್ಕೋ. ಅವರಿಗೆ ಈ ಜಗತ್ತಿನಲ್ಲಿ ತಮ್ಮಿಬ್ಬರನ್ನ ಬಿಟ್ಟು ಯಾರೆಂದರೆ ಯಾರೂ ಇಲ್ಲ. ಈ ಸ್ಥಿತಿಯಲ್ಲಿ ಅವರು ಇಂಥದ್ದೊಂದು ಆಘಾತ ಭರಿಸಲಾರರು. ಹಾಗಂತ ಮನಸ್ಸಿನಲ್ಲೇ ಅಂದುಕೊಂಡಳು ಶ್ರಾವಣಿ. ಯಾಕೋ ಅವಳಿಗೆ ಮೇಲಿಂದ ಮೇಲೆ ನೋಬಡಿ ಸನ್ ಕಾದಂಬರಿ ನೆನಪಾಗತೊಡಗಿತ್ತು. ಅವನು ಖಾಲಿ ದೋಣಿಯೊಂದರಲ್ಲಿ ಒಬ್ಬಂಟಿಯಾಗಿ ತೇಲಿ ಬಂದ ಹುಡುಗ. ಇನ್ನೂ ತುಂಬಾ ಚಿಕ್ಕವನು. ಬೊಮ್ಮಟೆ ಬೊಮ್ಮಟೆ ಕೈಕಾಲು, ಪುಟ್ಟ ಬಾಯಿ, ಅಬೋಧ ಅರಳುಗಣ್ಣು. ಅಮ್ಮ, ನನ್ನನ್ನ ಎತ್ತಿಕೋ ಅಮ್ಮ ಅಂತ ವಿನಂತಿಸುವಂತೆ ಚಾಚಿಕೊಂಡ ಪುಟ್ಟ ಬಲಹೀನ ಕೈಗಳು. ಅವಳು ಸಮುದ್ರ. ಅವಳು ಸಮುದ್ರ ತೀರದಲ್ಲಿ ನಾವೆಯೊಂದಕ್ಕಾಗಿ ಕಾದು ನಿಂತ ಹುಡುಗಿ. ಅಪರೂಪದ ಸುಂದರಿ, ಮನಸ್ಸು ಬೆಣ್ಣೆ ಬೆಣ್ಣೆ, ಯಾವತ್ತಿಗೂ ಯಾರನ್ನೂ ನೋಯಿಸಿದವಳಲ್ಲ. ಆದರೆ ಈಗ ಯಾರಿಗಾಗಿಯೋ ಕಾಯುತ್ತಿದ್ದಾಳೆ. ಕಣ್ಣಲ್ಲಿ ನೋವು, ನಿರೀಕ್ಷೆಗಳ ಕ್ಷಾರ ಜಲಧಿ. ಎದುರಿಗೆ ಇರುವುದು ಸ್ತಬ್ಧ, ನಿಶ್ಶಬ್ದ, ಖಾಲಿ ಸಮುದ್ರ. ಅವಳು ಕಾಯುತ್ತಿರುವ ದೋಣಿ ಬರುತ್ತಿಲ್ಲ. ಬಂದಿರುವ ನಾವೆಯಲ್ಲಿ ಮಗು ಮಲಗಿದೆ, ಕೈ ಚಾಚಿದೆ, ಎತ್ತಿಕೋ ಅನ್ನುತ್ತಿದೆ. ಅವಳಿನ್ನೂ ಹುಡುಗಿ, ಅವನಿನ್ನೂ ಬಂದಿಲ್ಲ, ಈಗಾಗಲೇ ಮಗುವೇ. ಆದರೆ ಕರೆಯುತ್ತಿರುವ ಮಗುವನ್ನ ನಿರಾಕರಿಸಲಾರಳು. ಸರ್ರನೆ ಹೋಗಿ ಎತ್ತಿಕೊಳ್ಳುತ್ತಾಳೆ. ಹಸಿದ ಮಗು ಅವಳ ಕೊರಳು ತಬ್ಬಿಕೊಂಡು ನಗುತ್ತದೆ. ಆ ಕ್ಷಣದಿಂದ ಅವಳು ಮಗುವಿಗೆ ತಾಯಿಯಾಗುತ್ತಾಳೆ. ಅವನು ಬಾರದೆಯೇ ಅವನನ್ನ ಮರೆತೇ ಹೋಗುವಷ್ಟು ತಾಯಿಯಾಗುತ್ತಾಳೆ. ಸಮುದ್ರದ ಕಿನಾರೆಗೆ ನಿಂತು ದೋಣಿಗಾಗಿ ಕಾಯುವುದನ್ನೂ ಮರೆಯುತ್ತಾಳೆ. ಮಗುವು ಅವಳ ಮೈತುಂಬ ಹರಡಿದ ಬಳ್ಳಿಯಾಗುತ್ತದೆ. ಆಗ ಬರುತ್ತಾನೆ ಅವನು. ತುಂಬಿದ ದೋಣಿಯಲ್ಲಿ ಬಂದವನ ಕೈಯಲ್ಲಿ ಸಮುದ್ರದ ಆಳದಿಂದ ಹೆಕ್ಕಿ ತಂದ ಮುತ್ತು ಮುತ್ತು. ಹುಡುಗಿ ಮಗುವನ್ನ ಥಟ್ಟನೆ ಮರದ ನೆರಳಿಗೆ ಮಲಗಿಸಿ ಅವನೆಡೆಗೆ ಓಡುತ್ತಾಳೆ. ಮಗುವು ಕಿರುಚಿ ಅಳುವುದಿಲ್ಲ. ಅಮ್ಮನ ಸಂಭ್ರಮಕ್ಕೆ ಅಡ್ಡ ಬರಬಾರದು. ಅವಳು ಮರಳಿ ಬರುವ ತನಕ ಕಾಯುತ್ತಾ ಮಲಗಿರುತ್ತೇನೆ ಅಂತ ನಿರ್ಧರಿಸುತ್ತದೆ. ಅವಳು ಮರಳಿ ಬರುವುದೇ ಇಲ್ಲ. ಮಗುವಿನ ನೆನಪು ಆಗುವುದೇ ಇಲ್ಲ. ಅವಳಿಗೆ ತನ್ನದೇ ಮಗುವೊಂದು ಆಗುವ ತನಕ. ಯಾವಾಗ ತನ್ನದೇ ಮಗುವೊಂದು ಗರ್ಭದಲ್ಲಿ ಕದಲತೊಡಗಿತೋ ಅವಳು ಮರದ ಕೆಳಗೆ ಮಲಗಿಸಿ ಹೋದ ಮಗುವನ್ನ ನೆನಪಿಸಿಕೊಂಡು ಓಡಿ ಬರುತ್ತಾಳೆ. ಅಲ್ಲಿ ಮಗುವಿಲ್ಲ. ಅವನಾಗಲೇ ದೊಡ್ಡವನು. ಬೀದಿಯ ತುಂಬ ಆಡುತ್ತಿರುವ ಮಕ್ಕಳಿಂದ ಅನತಿ ದೂರದಲ್ಲಿ ಒಬ್ಬನೇ ನಿಂತಿದ್ದಾನೆ. ಆಟಕ್ಕೆ ಯಾರೂ ಕರೆಯುತ್ತಿಲ್ಲ, ಹೋದರೂ ಸೇರಿಸಿಕೊಳ್ಳುವುದಿಲ್ಲ. ಅವನಿಗೆ ಅಸಲು ಹೆಸರೇ ಇಲ್ಲ.
ಅಲ್ಲಿ ನಿಂತಿದ್ದಾನಲ್ಲ, ಆ ಹುಡುಗನ ಹೆಸರೇನು ಅಂತ ಯಾರನ್ನೋ ಕೇಳುತ್ತಾಳೆ ಆಕೆ. ಅವನು ನೋಬಡೀಸ್ ಸನ್ ಎಂಬ ಉತ್ತರ ಬರುತ್ತದೆ. ಆ ಕಾದಂಬರಿ ಆರಂಭವಾಗೋದೇ ಹಾಗೆ. ಇವತ್ತು ಮತ್ತೊಂದು ಕಾದಂಬರಿ ಹಾಗೆ ಅಂತ್ಯವಾಗಬೇಕೆ? ಓಹೋ, ಶಿಶಿರ್ಚಂದ್ರನಿಗೆ ಯಾವ ಕಾರಣಕ್ಕೂ ಈ ವಿಷಯ ಗೊತ್ತಾಗಬಾರದು. ಗೊತ್ತಾಗದೆ ಹೋದರೆ ಏನೇನೂ ನಷ್ಟವಿಲ್ಲ, ಯಾರಿಗೂ ಇಲ್ಲ. ಎಲ್ಲರೂ ಅವರವರ ಬದುಕಿನ ಹಳಿ ಹಿಡಿದು ಬದುಕುತ್ತಲೇ ಇದ್ದಾರೆ. ಶಿಶಿರ್ಚಂದ್ರನಿಗೆ ತಾನು ಪ್ರಶಾಂತಿನಿಯ ಮಗ ಅಲ್ಲ ಎಂಬ ಸತ್ಯ ಈಗ ಗೊತ್ತಾಗಿ ಏನಾಗಬೇಕಿದೆ? ಯಾಕೆ ಅದನ್ನ ಅವನಿಗೆ ಹೇಳ ಬಯಸುತ್ತಿದ್ದಾಳೆ ಶರ್ಮಿಳಾ ಆಂಟಿ? ಯಾಕೆ ಬಯಸುತ್ತಿದ್ದಾಳೆಂದರೆ ಅವಳಿಗೆ ಅವಳ ಮಗ ಬೇಕು, ಶರ್ಮಿಳೆಗೆ ಅವಳ ಮಗ ಬೇಕು. ಶರ್ಮಿಳಾ ಆಂಟಿ ಅವತ್ತು ಲಕ್ಷ್ಮೀ ದೇವಮ್ಮನ ಮನೆಯಿಂದ ಆ ಸಾವು ನೋಡಿಕೊಂಡು ಹೋಟೆಲ್ಲಿಗೆ ನೇರವಾಗಿಯೇ ಬಂದಿದ್ದಳು. ಅದಕ್ಕೆ ಹಾಗಾಡಿದಳ. ಅವಳಿಗೆ ವಿಷಯ ಗೊತ್ತಾದದ್ದೇ ಅವತ್ತ. ಶಿಶಿರನ ಮುಖ ಕಂಡರೆ ಆಗದು ಎಂಬಂತಹ ಭಾವ, ಭರಿಸಲಾಗದ ಸಿಡಿಮಿಡಿ. ಮೊದಲು ಹಾಗೆ ವರ್ತಿಸಿರಲಿಲ್ಲ. ಎಂಥ ಚೆಂದ ಹುಡುಗ ಇದ್ದಾನೆ, ಅವನ ಕಣ್ಣು ನೋಡು ಅಂದಿದ್ದಳು. ಶರ್ಮಿಳೆಗೆ ಅವನನ್ನ ನೋಡಿ ಸಂತೋಷವಾಗಿತ್ತು. ಅದಕ್ಕೂ ಮುಂಚೆ ಅವನನ್ನ ಫೋಟೋದಲ್ಲಿ ನೋಡಿದ್ದಳು, ಅದರದ್ದೊಂದು ಪ್ರಿಂಟ್ ಎತ್ತಿಟ್ಟುಕೊಂಡಿದ್ದಳು. ಯಾಕೋ ತುಂಬ ಇಷ್ಟವಾಗಿದ್ದ ಶಿಶಿರ್ಚಂದ್ರ. ಆತ್ಮೀಯವೆನಿಸುವಂತಹ ಮೃದುವಾದ ಕಣ್ಣು. ಆ ಸಂಭ್ರಮ ಅವನನ್ನ ಎಸ್ಟೇಟಿನ ಮನೆಯ ಬಳಿ ನೋಡಿದಾಗಲೂ ಇತ್ತು. ತಾನೇ ನಮ್ಮಿಬ್ಬರನ್ನ ಜೊತೆ ಜೊತೆಯಾಗಿ ನಿಲ್ಲಿಸಿ ಫೋಟೋ ತೆಗೆದಿದ್ದಳಲ್ಲ, ಆಗ ಅವಳ ಕಣ್ಣುಗಳಲ್ಲಿ ಚಿಕ್ಕದೊಂದು ಅಸಮಾಧಾನವೂ ಇರಲಿಲ್ಲ. ಆಮೇಲೆ ಏನಾಯಿತು? ಇದ್ದಕ್ಕಿದ್ದಂತೆ ಯಾಕೆ ಹಾಗಾದಳು? ಅಪ್ಪನನ್ನ ಕೊಂದದ್ದು ಅವನಲ್ಲ ಅಂತ ಶರ್ಮಿಳೆಗೆ ಅವತ್ತೇ ಗೊತ್ತಿತ್ತು. ನಿನ್ನ ಅಪ್ಪನನ್ನ ಕೊಂದದ್ದು ಅವನಲ್ಲ ಮಗಳೇ, ಅವರು ಬೇರೆಯದ್ದೇ ಜನ. ಅಪ್ಪನನ್ನ ಯಾಕಾದರೂ ಕೊಂದರೋ ಅಂತ ಆಕೆ ದುಃಖಿಸಿ ದುಃಖಿಸಿ ಅತ್ತದ್ದು ತನಗಿನ್ನೂ ಚೆನ್ನಾಗಿ ನೆನಪಿದೆ. ಆದರೆ ಆಮೇಲೆ ಏಕೆ ಹಾಗಾದಳು ಶರ್ಮಿಳಾ ಆಂಟಿ? ಶಿಶಿರ್ಚಂದ್ರ ಕೂಡ ಆ ಪ್ರಶ್ನೆಯನ್ನ ಕೇಳಲಾಗದಂತಹ ದನಿಯಲ್ಲಿ ಕೇಳಿದ್ದ. ಆಂಟಿ ಹೀಗ್ಯಾಕಾದಳು? ತಾನು ವೇಷೆಯ ಮಗ ಅಂತ ಗೊತ್ತಾದ್ರಿಂದ ಹೀಗಾಡ್ತಾ ಇದ್ದಾಳ? ಹಾಗಂತ ಅವನು ಬಾಯಿ ಬಿಟ್ಟು ಕೇಳಲಿಲ್ಲ ನಿಜ. ಆದರೆ ಅವನ ಮೃದುವಾದ ಕಣ್ಣುಗಳಲ್ಲಿ ಅವತ್ತು ನಿಸ್ಸಹಾಯಕವಾಗಿ ಅಲೆದದ್ದು ಆ ನೋವೆ. ಆದರೆ ಅವತ್ತು ಪ್ರಶಾಂತಿನಿ ತನ್ನ ಅಮ್ಮನೇ ಅಲ್ಲ ಅಂತ ಗೊತ್ತಾದರೆ ಶಿಶಿರ್ಚಂದ್ರ ಒಡೆದ ನಾವೆಯಂತಾಗಿ ಹೋಗುತ್ತಾನೆ. ಅವನ ಮಾತು ಹಾಗಿರಲಿ, ಪ್ರಶಾಂತಿನಿಯ ಪರಿಸ್ಥಿತಿ ಏನಾಗಿ ಹೋದೀತು?
ಇಡೀ ಸಮಾಜ ತನ್ನನ್ನ ಮೂಲೆಗೆ ಅದುಮಿ ಉಸಿರುಗಟ್ಟಿಸಿ ನಿಲ್ಲಿಸಿದಾಗ ಅವಳಿಗೆ ಆಸರಿಯಾಗಿ ದೊರೆತ ಮಗು ಇದೊಂದೇ. ಅವನು ಮಂಜು ಸುರಿಯುವ ಮಂಕು ರಾತ್ರಿಯಲ್ಲೂ ನಗೆ ಅರಳಿಸಿ ನಿಂತ ಶಿಶಿರಚಂದ್ರ. ಲಕ್ಷ್ಮೀದೇವಮ್ಮನ ಮನೆಯಿಂದ ಹೊರಬಿದ್ದಾಗ ಅವಳ ಪರಿಸ್ಥಿತಿಯಾದರೂ ಎಂಥದ್ದಿತ್ತು? ದೇಹದಲ್ಲಿದ್ದುದು ಛಿದ್ರಗೊಂಡ ಗರ್ಭಕೋಶ, ಮುರಿದ ತೊಟ್ಟಿಲು, ತನ್ನದು ಅಂತ ಅಕ್ಕರೆಯಿಂದ ಧರಿಸಿದ್ದ ಮಗು ಬದುಕಿದ್ದಾದ್ರೂ ಎಷ್ಟು ತಿಂಗಳು? ಕೇವಲ 6, ಕೇವಲ 6 ತಿಂಗಳು. ಅದೊಂದು ರಾತ್ರಿ ಯಾಕೋ ಮಗುವಿಗೆ ದೇಹದ ಒಂದು ಕಡೆ ಸುಮ್ಮನೆ ಎಳೆತ, ಬಾಯಿ ಬಲಕ್ಕೆ ಎಳೆದೆಳೆದು ಹೋದಂತೆ. ಲಕ್ಷ್ಮೀದೇವಮ್ಮನ ಮನೆಯಲ್ಲಿ ಯಾರಿಗಿತ್ತು ಆ ಮಗುವನ್ನ ಸುಧಾರಿಸುವ ಪೇಷನ್ಸು? ಕುಡಿದು ಕುಪ್ಪಳಿಸುತ್ತಿದ್ದ ಗಿರಾಕಿಗಳು ಬಂದು ಕೈ ಹಿಡಿದು ಎಳೆದೊಯ್ಯುತ್ತಿದ್ದರೆ ಚೀರಲೂ ಆಗದೆ ದಂಧೆಯ ಪುಟ್ಟ ಕೋಣೆಗಳಿಗೆ ಹೋಗಿ ಬಿದ್ದುಕೊಂಡಿದ್ದಳು ಪ್ರಶಾಂತಿನಿ. ಈಗ ಅವಳ ಮಗುವು ಅಳುತ್ತಲೂ ಇರಲಿಲ್ಲ. ಕಂಠಪೂರ್ತಿ ಕುಡಿದು ಬಂದಿದ್ದ ಗಿರಾಕಿಯೊಬ್ಬ ರಾತ್ರಿಯ ಮೂರನೆಯ ಜಾವದ ತನಕ ಮೈಯ ಮಜ್ಜೆಯೆಲ್ಲ ಬರಿದಾಗಿ ಹೋಗುವಂತೆ ಹಿಂಡಿ ಪೀಡಿಸಿದ್ದ. ಅವನು ಎದ್ದು ಹೋಗುವಾಗ ಕೊಟ್ಟ 5 ರೂಪಾಯಿಯ ಹಳೆಯ ನೋಟು ರವಿಕೆಯಲ್ಲಿ ಇಟ್ಟುಕೊಂಡು ಓಡಿ ಬಂದು ನೋಡಿದ್ರೆ ಏನಿತ್ತು? ಮಗು ಕದಲುತ್ತಿರಲಿಲ್ಲ. ಎಳೆತ ಮತ್ತು ಉಸಿರು ಎರಡೂ ನಿಂತು ಹೋಗಿದ್ದವು. ಲಕ್ಷ್ಮೀದೇವಮ್ಮನ ಮನೆಯ ವಿಲಾಸಿ ಕೇಕೆಗಳಲ್ಲಿ ಪ್ರಶಾಂತಿನಿಯ ಚೀತ್ಕಾರ ಕೂಡ ಯಾರಿಗೂ ಕೇಳಿಸಿರ್ಲಿಲ್ಲ. ಬೆಳಗ್ಗೆ ಬೆಳಗ್ಗೆ ಎದ್ದ ಲಕ್ಷ್ಮೀದೇವಮ್ಮನಿಗೆ ಯಾರೋ ಹೇಳಿದ್ದರು, ಪ್ರಶಾಂತಿನಿಯ ಮಗುವನ್ನಾಗಲೇ ಮಣ್ಣು ಮಾಡಿ ಆಯಿತೆಂದು. ಎದ್ದು ಬಂದು ನೋಡಿದವಳಿಗೆ ಕಾಣಿಸಿದ್ದು ಪ್ರೇತದಂತಾಗಿ ಹೋಗಿದ್ದ ಪ್ರಶಾಂತಿನಿ. ಅವಳನ್ನ ಮಾತನಾಡಿಸಲಿಕ್ಕೂ ಲಕ್ಷ್ಮೀದೇವಮ್ಮನಿಗೆ ಧೈರ್ಯವಾಗಿರಲಿಲ್ಲ. ಅವಳು ದಿನಗಟ್ಟಲೆ ನಿಶ್ಚೇಷ್ಟಿತಳಾಗಿ ಕುಳಿತು ಬಿಟ್ಟಿದ್ದಳು. ಊಟಕ್ಕೆ ಕರೆದರೂ ಎದ್ದು ಬರ್ತಾ ಇರಲಿಲ್ಲ. ಗಿರಾಕಿಗಳ ಕಡೆಗೆ ತಿರುಗಿಯೂ ನೋಡ್ತಾ ಇರಲಿಲ್ಲ. ಹಾಗೆ ಉಳಿದರೆ ಅವಳು ಎಷ್ಟು ದಿನ ಅಂತ ಬದುಕಿಯಾಳು? ಅವಳ ಬದುಕಿಗೊಂದು ಹೊಸ ದಿಕ್ಕು ಬೇಕು. ಈ ಜಗತ್ತಿನಲ್ಲಿ ಅವಳನ್ನ ಸರಿಪಡಿಸಬಹುದಾಗಿದ್ದವರು ಇಬ್ಬರೇ. ಎಂದೋ ವಂಚಿಸಿ ಹೊರಟು ಹೋಗಿದ್ದ ಅವಳ ಸ್ನೇಹಿತ, ತಪ್ಪಿದರೆ ಉಸಿರು ನಿಂತು ಮೌನವಾಗಿ ಹೋಗಿದ್ದ ಅವಳ ಮಗು. ಎರಡನ್ನೂ ತಾನು ತಂದು ಕೊಡಲಾರಳು. ಆದರೆ ಪ್ರಶಾಂತಿನಿಯ ಮೌನ ಪ್ರಪಂಚದಲ್ಲಿ ಇನ್ನೊಂದು ಮಗುವಿನ ಪುಟ್ಟ ಕೇಕೆ ಕಲರವ ಉಂಟು ಮಾಡಬಹುದಲ್ಲ? ಹಾಗಂತ ಅನ್ನಿಸಿದ ತಕ್ಷಣ ದಡಬಡಿಸಿ ಹೋಗಿ ಅದೇ ಟ್ಯಾನರಿ ರಸ್ತೆಯ ಇನ್ನೊಂದು ತುದಿಯಲ್ಲಿದ್ದ ಮನೆ ತಲುಪಿದ್ದಳು ಲಕ್ಷ್ಮೀದೇವಮ್ಮ. ಅಲ್ಲಿ ಫಾತಿಮಾ ಎಂಬ ವೃದ್ಧೆ ಇದ್ದಾಳೆ. ಮೊದಲು ಇದೇ ಕಸುಬಿನಲ್ಲಿ ಇದ್ದವಳು. ಈಗ ತೀರಾ ವಯಸ್ಸಾಗಿದೆ. ವೇಶ್ಯೆಯರ್ಯಾರಾದರೂ ತಮ್ಮ ಮಕ್ಕಳನ್ನ ಬಿಟ್ಟು ಹೋದರೆ ಅವರು ದಂಧೆ ಸಂಭಾಳಿಸಿ ವಾಪಸ್ ಬರೋ ತನಕ ಆ ಮಕ್ಕಳಿಗೆ ತನ್ನ ಬಚ್ಚ ಮೊಲೆ ಚೀಪಿಸಿಕೊಂಡು ಕುಳಿತಿರ್ತಾಳೆ. ಅಲ್ಲಿದೆ ಅಲ್ವಾ ಮಗು?
ಆ ಮಗು ಜಬೀನ್ಳದ್ದು. ಎಷ್ಟು ಚಿಕ್ಕವಳಿದ್ದಳು ಜಬೀನ್. ತನ್ನ ಮನೆಗೆ ಬರುವ ಹೊತ್ತಿಗಾಗಲೇ ಪುಟ್ಟ ಬಸುರಿ. ಅವಳ ತಂದೆಗೆ ಅದು ಗೊತ್ತೂ ಇರಲಿಲ್ಲ. ಹುಡುಗಿ ಎಲ್ಲೋ ಎಡವಟ್ ಮಾಡ್ಕೊಂಡಿದ್ದಿರಬೇಕು. ಬಂದ ದಿನದಿಂದ ಒಂದೇ ಸಮನೆ ಪ್ರತಿ ಮುಂಜಾನೆ ಕಕ್ಕಿದ್ದೇ ಕಕ್ಕಿದ್ದು. ತೀರಾ 14ರ ಹುಡುಗಿಗೆ ಇದೆಂಥ ಬಸಿರು? ಯಾವುದೋ ಪೈತ್ಯ ಅಷ್ಟೇ ಅಂದುಕೊಂಡಳಾದರೂ ಮುಂಜಾನೆಯ ಅಪಸವ್ಯ ದಿನಗಟ್ಟಲೆ ಮುಂದುವರೆದಾಗ ಲಕ್ಷ್ಮೀದೇವಮ್ಮ ಗಾಬರಿಯಾಗಿದ್ದಳು. ಮೊದಲೇ ಅಪ್ರಾಪ್ತ ಹುಡುಗಿ, ಮೈಯಲ್ಲೂ ಅಂತಹ ಕಸುವಿಲ್ಲ, ಅಷ್ಟಿಷ್ಟು ಓದ್ಕೊಂಡಿದ್ದಾಳೆ, ಡಾಕ್ಟರ್ ಹತ್ತಿರಕ್ಕೆ ಕರೆದೊಯ್ದು ಗರ್ಭ ತೆಗೆಸಬಹುದು. ಆದರೆ ಇಷ್ಟು ಚಿಕ್ಕವಳಿಗೆ ಗರ್ಭ ತೆಗೆಯುತ್ತಾರ? ಏನಾದರೂ ತೊಂದರೆಯಾಗಿ ಜೀವಕ್ಕೆ ಕೂತು ಬಂದ್ಬಿಟ್ರೆ? ಹಾಗಂತ ಅನುಮಾನಗೊಂಡೆ ಶಿವಾಜಿನಗರದ ಆಸ್ಪತ್ರೆಗೆ ಕರೆದೊಯ್ದಳು ಜಬೀನ್ಳನ್ನ. ಹುಡುಗಿಯ ಮುಖ ನೋಡಿದ ತಕ್ಷಣ ಶಿವಾಜಿನಗರದ ಆಸ್ಪತ್ರೆಯ ಲೇಡಿ ಡಾಕ್ಟರ್ ಹೇಳ್ಬಿಟ್ಟಿದ್ದಳು, ಲಕ್ಷ್ಮೀದೇವಮ್ಮ, ಹುಡುಗಿ ತೀರಾ ಚಿಕ್ಕವಳು, ಏನಾದರೂ ಎಡವಟ್ಟಾದ್ರೆ ನಾನು ನೀನು ಇಬ್ಬರೂ ಜೈಲ್ಗೆ ಹೋಗ್ತೀವಿ. ಆಗಿದ್ದಾಗೋಗಿದೆ, ಮಗು ಆಗ್ಲಿ ಬಿಡು ಅಂದಿದ್ದಳು. ಅದ್ಯಾವುದೂ ಅರ್ಥವಾಗದ ವಯಸ್ಸಿನ ಹುಡುಗಿ ಜಬೀನ್ ತೆಪ್ಪಗೆ ಆಸ್ಪತ್ರೆಯಿಂದ ವಾಪಸ್ ಬಂದಳು. ತೀರಾ 4 ತುಂಬಿ 5ಕ್ಕೆ ಬೀಳುವ ತನಕ ಹೇಗೋ ಹೇಗೋ ದಂಧೆ ಸಂಭಾಳಿಸಿತು ಹುಡುಗಿ. ಆಮೇಲೆ ಸಾಧ್ಯವಾಗಲಿಲ್ಲ. ಅದೇ ಫಾತಿಮಾಳ ಮನೆಯಲ್ಲಿಟ್ಟು ಬಸರಿನ ಉದ್ದಕ್ಕೂ ಜೋಪಾನ ಮಾಡಿದ್ದಾಯ್ತು. ಏನುಪಯೋಗ, ಏನುಪಯೋಗ? ಹುಟ್ಟಿದ್ದು ಗಂಡು ಮಗು. ಯಾವ ಸೂಳೆಯ ಮನೆ ಗಂಡು ಹುಟ್ಟಿದ್ದಕ್ಕೆ ಸಂತೋಷಪಟ್ಟೀತು? ಜಬೀನ್ ಕೂಡ ತುಂಬಾ ಸಂತೋಷ ಪಡುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಅಸಲಿಗೆ ಅದು ಮಗುವಿನ ಹೊಣೆ ಹೊರುವ ವಯಸ್ಸೇ ಅಲ್ಲ. ಸುಮ್ಮನೆ ಮಗುವನ್ನ ಫಾತಿಮಾಳ ಕೈಗೆ ಒಪ್ಪಿಸಿ ಬಂದು ದಂಧೆಯ ಮನೆಯಲ್ಲಿ ಮಂಕಾಗಿ ಕೂತಿರುತ್ತಿದ್ದಳು. ಅವಳಾಗಲೇ ಒಂದು ಮಗುವಿನ ತಾಯಿ ಅಂತ ಯಾರಾದರೂ ಆಣೆಯಿಟ್ಟು ಹೇಳಿದ್ರೂ ನಂಬುವಂತೆ ಇರಲಿಲ್ಲ. ಆ ದಿನಗಳಲ್ಲೇ ಅಲ್ವೇ ಆಂಧ್ರದವನೊಬ್ಬ ಬಂದು, ಈ ಹುಡುಗಿ ನಂಗೆ ಬೇಕು ಅಂದದ್ದು. ಅಂದದ್ದಷ್ಟೇ ಅಲ್ಲ, ಪೆಂಡಿಗಟ್ಟಲೆ ನೋಟಿನ ಸಮೇತ ಮರಳಿ ಬಂದವನು ಜಬೀನ್ಲನ್ನ ನಿಂತ ನಿಲುವಿನಲ್ಲೇ ಕರೆದೊಯ್ದೇ ಬಿಟ್ಟಿದ್ದ. ತೀರಾ ಹೊಸ್ತಿಲು ದಾಟಿ ಹೋಗುವಾಗ ಅದರ ಗತಿಯೇನು ಎಂಬಂತೆ ತಿರುಗಿ ನೋಡಿದ್ದಳು ಜಬೀನ್. ಇರಲಿ ಬಿಡು ಎಂಬಂತೆ ಸನ್ನೆ ಮಾಡಿದ್ದಳು ಲಕ್ಷ್ಮೀದೇವಮ್ಮ. ಅವತ್ತಿನ ಅಬೋಧ ಹುಡುಗಿ ಜಬೀನ್ಳೆ ಅಲ್ವೇ ಇವತ್ತು ಶರ್ಮಿಳೆಯಾಗಿ ಶ್ರಾವಣಿಯ ಆಂಟಿಯಾಗಿ ಹೀಗೆ ಎದುರಿಗೆ ನಿಂತಿರೋದು? ಅವಳು ಬಿಟ್ಟು ಹೋದ ಕೂಸನ್ನೇ ಅಲ್ವೇ ಪ್ರಶಾಂತಿನಿ ತನ್ನದು ಅಂತ ಎದೆಗೆ ಅವಚಿಕೊಂಡು ಅದಕ್ಕೆ ಶಿಶಿರ್ಚಂದ್ರ ಅಂತ ಹೆಸರಿಟ್ಟಿದ್ದು?
ಅದೊಂದು ಮಗು ತೆಕ್ಕೆಗೆ ಬೀಳದೆ ಹೋಗಿದ್ದಿದ್ರೆ ಅವಳು ಮತ್ತೆ ಮನುಷ್ಯಳಾಗುತ್ತಲೇ ಇರಲಿಲ್ಲ. ಆದರೆ ಮಗು ಬೆಳೆದಂತೆಲ್ಲ ಅವಳದ್ದು ಬೇರೆಯೇ ತೆರನಾದ ತಕರಾರು ಶುರುವಾಯಿತು. ಇಲ್ಲಿದ್ದರೆ ಈ ಮಗುವು ಬದುಕಿರೋದಿಲ್ಲ, ರಾತ್ರಿ ಮಗುವಿಗೆ ಎಳ್ತಾ ಬಂದ್ರೆ ದಂಧೆ ಮನೆಯ ಗೌಜಿನಲ್ಲಿ ಅದು ಕೇಳಿಸೋದೇ ಇಲ್ಲ, ಬೆಳಗ್ಗೆ ಹೊತ್ತಿಗೆ ಮಗು ಕೊರಡು ಕೊರಡು, ನಾನೊಲ್ಲೆ ಈ ಮನೆಯಿಂದ ಹೊರಟು ಹೋಗ್ತೀನಿ ಅಂದವಳು ಕೂಸನ್ನೆತ್ತಿಕೊಂಡು ನಡೆದೇ ಬಿಟ್ಟಿದ್ದಳು ಟ್ಯಾನರಿ ರೋಡ್ನ ಆ ತುದಿಯ ಚಿಕ್ಕ ಮನೆಗೆ. ಹೊರಡುವ ಮುನ್ನ ಕೂಸಿಗೆ ತಾನೇ ಹೊಸ ಅಂಗಿ ತರಿಸಿ ಹಾಕಿದ್ದಳು ಲಕ್ಷ್ಮೀದೇವಮ್ಮ. ಅವಳ ಕಣ್ಣಲ್ಲಿ ಕದಲುತ್ತಿದ್ದುದು ಜಬೀನ್ಳ ಚಿತ್ರ. ಇಡೀ ದಂಧೆ ಮನೆಯ ವೇಷೆಯರು ಅವತ್ತು ಲಕ್ಷ್ಮೀದೇವಮ್ಮ ಅಂಗಿ ತೊಡಿಸಿ ಕಳಿಸಿದ್ದನ್ನ ನೋಡಿದ್ದರು. ಆ ಮನೆಗೆ ಅಲ್ವೇ ಎಷ್ಟೋ ವರ್ಷಗಳ ನಂತರ ಶರ್ಮಿಳಾ ಮತ್ತೆ ಹೋದದ್ದು. ಹೋಗದಿದ್ರೇನೆ ಒಳ್ಳೇದಿತ್ತು. ಅಸಲು ತನಗೂ ಆ ಮನೆಗೂ ಯಾವತ್ತಿಗೋ ಋಣ ಸಂಬಂಧ ಮುಗಿದು ಹೋಗಿತ್ತು. ಅವತ್ತಿನ 14ರ ಹುಡುಗಿ ಜಬೀನ್ ಮತ್ತೆ ತಾನೇ ಪ್ರಯತ್ನಪಟ್ಟರೂ ತನಗೇ ನೆನಪಾಗಲಾರಳು. ಕತ್ತಲ ರಾತ್ರಿಯಲ್ಲಿ ಬಂದು ಲಕ್ಷ್ಮೀದೇವಮ್ಮನ ಕೈಗೆ ಪೆಂಡಿಗಟ್ಟಲೆ ನೋಟು ಕೊಟ್ಟು ಬಾಗಿಲಲ್ಲಿ ಕುಳಿತಿದ್ದ ತನ್ನನ್ನ ಯಾವತ್ತು ಜಗನ್ಮೋಹನ್ ರಾವ್ ಕೈ ಹಿಡಿದು ಹೊರಕ್ಕೆ ಕರೆದೊಯ್ದು ಓದಲು ಸೇರಿಸಿದನೋ ಅವತ್ತಿಗೇ ಮುಗಿಯಿತು ಆ ಮನೆಯ ಸಂಬಂಧ. ಅಸಲಿಗೆ ಅವತ್ತಾದರೂ ಲಕ್ಷ್ಮೀದೇವಮ್ಮನ ಮನೆಗೆ ಹೋಗಲು ತನಗೆ ಕಾರಣವೇ ಇರಲಿಲ್ಲ. ಸಾಯಂಕಾಲ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಶ್ರಾವಣಿಗೆ ಪಾರ್ಟಿ ಕೊಡುತ್ತಿದ್ದ ಶಿಶಿರ್ ಚಂದ್ರ ತಾನು ಅಲ್ಲಿಗೆ ಹೋಗಬೇಕಿತ್ತು. ಹುಡುಗರ ಸಂಭ್ರಮ ನೋಡೋಕೆ ಚಂದ. ಜಗನ್ ಬದುಕಿದ್ದಿದ್ರೆ ಅವನಿಗೆ ಶ್ರಾವಣಿ ಮತ್ತು ಶಿಶಿರ್ನ ಸಂಬಂಧ ಇಷ್ಟವಾಗಿದ್ದಿದ್ರೆ ಅದೆಷ್ಟು ಸಂತೋಷ ಪಡ್ತಾ ಇದ್ನು. ಹಾಗಂತ ಯೋಚನೆ ಮಾಡುತ್ತಿರುವಾಗಲೇ ಅಲ್ವೇ ತನ್ನ ಮನೆಯ ಕಾಂಪೌಂಡಿನ ಬಾಗಿಲಿಗೆ ಆ ಮುದುಕ ಬಂದಿದ್ದು. ಒಂದು ಕ್ಷಣಕ್ಕೆ ಎಲ್ಲೋ ನೋಡಿದ ಮುಖ ಅನ್ನಿಸಿತ್ತಾದರೂ ತಕ್ಷಣ ನೆನಪಾಯಿತು. ಆತ ನಾರಾಯಣಪ್ಪ. ಈಗ ತುಂಬಾ ವಯಸ್ಸಾಗಿದೆ, ನಡೆಯಲಿಕ್ಕೂ ಕಷ್ಟ. ಮೊದಲು ಲಕ್ಷ್ಮೀದೇವಮ್ಮನ ಮನೆಯ ಹೆಬ್ಬಾಗಿಲಿಗೆ ಕಾವಲು ನಿಲ್ಲುತ್ತಿದ್ದ ಪೈಲ್ವಾನ. ಬಂದು ಕಿರಿಕಿರಿ ಮಾಡುವ ಗಿರಾಕಿಗಳು ಹಾಗಿರ್ಲಿ, ಪೊಲೀಸರಂತಹ ಪೊಲೀಸರು ಬಂದು ತೊಂದರೆ ಕೊಟ್ಟರೂ ಕತ್ತಲಲ್ಲಿ ಅವರನ್ನ ಎತ್ತಿ ಆಚೆಗೆ ಎಸೆದು ಬಿಡ್ತಾ ಇದ್ದ. ಕಾಲವೆಂಬುದು ಅಂತಹ ನಾರಾಯಣಪ್ಪನನ್ನ ಯಾವ ಸ್ಥಿತಿಗೆ ತಂದಿದೆ. ನಿನ್ನನ್ನ ಈಗೊಂದು ವಾರದ ಕೆಳಗೆ ಈ ರಸ್ತೆಯಲ್ಲಿ ಕಾರ್ನಲ್ಲಿ ಹೋಗ್ತಾ ಇದ್ದಿದ್ದನ್ನು ನೋಡ್ದೆ ತಾಯಿ. ದೇವರು ಕಣ್ ತೆರೆದಿದ್ದಾನೆ, ಹೀಗೆ ಚೆಂದಾಗಿರು. ಅವ್ರಿವ್ರು ನೋಡೋ ಹೊತ್ನಲ್ಲಿ ಬರಬಾರ್ದು ಅಂದ್ಕೊಂಡು ಸುಮ್ಮನೆ ಇದ್ದೆ. ಇಲ್ಲೇ ದಿನಾಲೂ ಓಡಾಡ್ತಾ ಇದ್ದೆ. ಇವತ್ತು ಒಬ್ಳೆ ಬಾಗ್ಲಲ್ಲಿ ಕಾಣಿಸ್ದಲ್ಲ ಅಂತ ಮಾತಾಡಿಸ್ತಾ ಇದ್ದೀನಿ. ತಪ್ಪು ತಿಳಿಬೇಡ ತಾಯಿ, ನಿನ್ನ ಮನೆಯ ಗೇಟ್ ಕಾಯ್ಕೊಂಡಿರ್ತೀನಿ. ಎರಡು ಹೊತ್ತು ಅನ್ನ ಹಾಕು ಸಾಕು.
ಅಂದಿದ್ದ. ಅದೇ ನಾರಾಯಣಪ್ಪನಲ್ಲವೇ ಮಾತಿನ ಮಧ್ಯೆ ಲಕ್ಷ್ಮೀದೇವಮ್ಮ ತೀರಿಕೊಂಡಳೆಂದು, ಅವಳ ಮಗಳು ರುಕ್ಮಿಣಿ ತೀರಿಕೊಂಡರೆ ಸಾಕೆನ್ನಿಸುವಂತಹ ಸ್ಥಿತಿಯಲ್ಲಿ ಇದ್ದಾಳೆಂದು ಹೇಳಿದ್ದು. ಅದನ್ನು ಕೇಳಿಸಿಕೊಂಡ ಮೇಲೆ ಯಾಕೋ ತಡೆಯಲಾಗಲಿಲ್ಲ. ಸಂಜೆ ವೆಸ್ಟ್ ಎಂಡ್ಗೆ ಹೋಗೋಣ ಅಂದುಕೊಂಡಿದ್ದವಳು ತನಗೆ ಅರಿವಿಲ್ಲದೆ ಲಕ್ಷ್ಮೀದೇವಮ್ಮನ ಮನೆಯ ಕಡೆಗೆ ಕಾರು ತಿರುಗಿಸಿದ್ದಳು. ಬಾಗಿಲಲ್ಲೇ ಲಕ್ಷ್ಮೀದೇವಮ್ಮನ ಫೋಟೋ ಹಾಕಿದ್ದರು. ಒಳಮನೆಯಲ್ಲಿ ಮಲಗಿದ್ದ ರುಕ್ಮಿಣಿ ಆಗಲೇ ಸತ್ತು ಹೋಗಿದ್ದಳ? ಕುಟುಕು ಜೀವ ಇನ್ನಾದರೂ ಉಳಿದಿತ್ತ? ಸರಿಯಾಗಿ ಸರಿಯಾಗಿ 2 ನಿಮಿಷದಷ್ಟು ಹೊತ್ತು ಆ ಕೋಣೆಯಲ್ಲಿ ತನ್ನಿಂದ ನಿಲ್ಲಲಾಗಿರಲಿಲ್ಲ. ದೇಹ ಕೊಳೆತ ವಾಸನೆ ಅಷ್ಟು ಭೀಕರವಾಗಿತ್ತು. ತೀರಾ ಹೊರಕ್ಕೆ ಬಂದವಳಿಗೆ ಯಾಕೋ ಫಾತಿಮಾಳ ನೆನಪು. ಅವಳೆಲ್ಲಿ ಬದುಕಿರ್ತಾಳೆ ಇಷ್ಟೊಂದು ವರ್ಷ, ಯಾವತ್ತೋ ತೀರ್ ಹೋಗಿರ್ತಾಳೆ. ಆದರೆ ಅದೇನಾಯ್ತು ತನ್ನ ಕೂಸು? ತಲಬಾಗಿಲ ತನಕ ಬಿಟ್ಟು ಬರಲು ಎಂದು ತನ್ನೊಂದಿಗೆ ಬಂದ ಹಿರಿಯ ವೇಶ್ಯೆಯೊಬ್ಬಳು ತಾನು ಕೇಳದೆಯೇ ಆ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಳು. ಮೊನ್ನೆ ಶಾಂತಮ್ಮನೂ ಬಂದಿದ್ಲು. ಹೂವಿನಂಗಡಿ ಇಡ್ತಾ ಇದ್ದೀನಿ, ಕಾರ್ಡ್ ಕೊಟ್ಟು ಹೋಗೋಣ ಅಂತ ಬಂದೆ ಅಂದ್ಲು. ಅವಳು ಬಂದಿದ್ದಿನಾನೇ ಲಕ್ಷ್ಮೀದೇವಮ್ಮ ತೀರ್ಕೊಂಡಿದ್ದು. ಚೆನ್ನಾಗಿದ್ದಿದ್ರೆ ಆ ಯಮ್ಮನ್ನ ಡಬಲ್ ರೋಡ್ನಾಗಿರೋ ಅಂಗಡಿ ಕರ್ಕೊಂಡೋಗಿ ತೋರಿಸ್ತಿದ್ದೆ ಅಂದ್ಲು ಶಾಂತಮ್ಮ. ಆಕೆ ಮಗ ದೊಡ್ಡವನಂತೆ ಇವಾಗ, ಕಾರು ಗೀರು ಇಟ್ಕೊಂಡನಂತೆ. ನೀನ್ ಬಿಟ್ಟೋದಾಗ ಮೊಳಕೈ ಉದ್ದ ಇತ್ತು ಗಂಡು ಕೂಸು. ಫಾತಿಮಾ ಜೋಪಾನ ಮಾಡಿದ್ರೆ ಅದೆಷ್ಟು ದಿನ ಮಾಡ್ತಿದ್ದಾಳೋ? ಶಾಂತಮ್ಮನ ಕೈಗೆ ಸಿಕ್ಕಿದ್ದೆ ಒಳ್ಳೇದಾಯ್ತು. ನಿಂಗೆ ಯಾವಾಗಾದ್ರೂ ಸಿಗ್ತಾರಾ ಅವರು ತಾಯಿ ಮಗ ಅಂತ ಕೇಳಿದ್ದಳು. ಆಗ ಬಾಯಿ ಬಿಟ್ಟಿತ್ತು ಶರ್ಮಿಳೆಯ ಪಾದದ ಕೆಳಗಿನ ಭೂಮಿ. ಆನಂತರ ಅವಳು ಮನುಷ್ಯಳಾಗಿ ಉಳಿದಿರಲೇ ಇಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಬದಲಾಗಿ ಏನಾಯಿತು ಎಂದು ಕೇಳೋಣ.